ಈಗಿನ ಸಮಾಜದಲ್ಲಿ ಮಕ್ಕಳು ವಿಷಯಗಳನ್ನ ಗ್ರಹಿಸುವ ಸಾಮರ್ಥ್ಯವನ್ನ ಹಿಂದಿನ ಕಾಲದ ಮಕ್ಕಳಿಗೆ ಹೋಲಿಸುವುದಕ್ಕೆ ಅಸಾಧ್ಯ. 2 ಅಥವಾ 2.5 ವರ್ಷ ತುಂಬಿದ ಮಕ್ಕಳು ಒಂದೊಂದು ವಸ್ತುಗಳ ವಿಷಯಗಳನ್ನ ತಿಳಿಯಬೇಕೆಂಬ ಕುತೂಹಲ ದಿನೇ ದಿನೇ ಹೆಚ್ಚಾಗುತ್ತೆ. ಯಾವುದಕ್ಕೆ ಅಳಿವಿಲ್ಲವೋ ಅದು ಅಕ್ಷರ ಎಂದು ಅರ್ಥವಾಗುತ್ತೆ. ಬರೆದ ಲಿಪಿಯಾದ್ರೂ ಅಳಿಸಿ ಬಿಟ್ರೆ ನಾಶ ಹೊಂದುತ್ತೆ. ಆಗ ಈ ಅಕ್ಷರ ಶಬ್ದ ಲಿಪಿಗೆ ಸರಿಯಾಗಿ ಹೊಂದುವುದಿಲ್ಲ. ಅಕ್ಷರಾಭ್ಯಾಸದೊಂದಿಗೆ ಅವರಿಗೆ ಸಂಸ್ಕಾರವನ್ನು ಕೂಡ ಕಲಿಸಬೇಕು. ಕುಂಚುಟಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀ ಹನುಮಂತನಾಥ ಸ್ವಾಮೀಜಿ ತಿಳಿಸಿದ್ದಾರೆ. Dasarahalli ಯ ಸೋಮಶೆಟ್ಟಿಹಳ್ಳಿಯ ಯಶಸ್ ವಿದ್ಯಾ ಕೇಂದ್ರದಲ್ಲಿ ಅಕ್ಷರಾಭ್ಯಾಸವನ್ನ ಮಾಡಲಾಗಿದೆ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಯನ್ನ ಧಾರ್ಮಿಕ ನಂಬಿಕೆ ಶ್ರದ್ಧೆಗಳಿಂದ ಆಚರಿಸಲಾಗುತ್ತೆ. ಇದು ಹಿಂದಿನ ಕಾಲದಿಂದಲೂ ಕೂಡ ನಡೀತಾ ಇದ್ದು, ಇಂದಿನ ಆಧುನಿಕತೆಗೆ ಪದ್ಧತಿಗಳು ಕೂಡ ಕೊಂಚ ಬದಲಾಗಿದೆ ಎಂದು ಕುಂಚುಟಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀ ಹನುಮಂತನಾಥ ಸ್ವಾಮೀಜಿ ಬೇಸರ ಹೊರಹಾಕಿದ್ದಾರೆ.
ಬೆಳೆಸ್ತಾ ಇದ್ದೀವಿ. ಉದ್ದೇಶ ಏನಂತ ಹೇಳಿದ್ರೆ, ಇವತ್ತಿನ ಮಕ್ಕಳು ಕೂಡ ಅಷ್ಟೇ ಫಾರ್ವರ್ಡ್ ಆಗಿದೆ. ನೀವು ಒಂದು ಕಂಪ್ಯೂಟರ್ ಪಾಸ್ವರ್ಡ್ ಇಟ್ಕೊಂಡ್ರೆ 5 ನಿಮಿಷಕ್ಕೆ ಮಕ್ಕಳು ಓಪನ್ ಮಾಡ್ತಾರೆ. ಈ ಇರೋ ಹುಟ್ಟ ಮಕ್ಕಳು ಐಫೋನ್ ಲಾಕ್ ಮಾಡಿ 2 ಸೆಕೆಂಡ್ ಓಪನ್ ಮಾಡಿ ನಿಮ್ಗೆ ಕೊಡುವಂತ ಪರಿಸ್ಥಿತಿ ಮಕ್ಕಳು ಬಂದಿದ್ದೇವೆ ಅಂತ ಹೇಳಿದ್ರೆ, ಇವ್ರು 10 ವರ್ಷ ಬದುಕಿದ್ರು ಕೂಡ ಅದ್ಭುತ ಕಲಾವಿದರಾಗ್ತಾರೆ. ಇವ್ರು ನಾಳೆ ನಮ್ಮನ್ನ ಯಾರಿಗಾದ್ರೂ ಮಾರಾಟ ಮಾಡಬಾರ್ದು, ನಮ್ಮನ್ನ ಅಡ ಇಡಬಾರ್ದು ಅಂತ ಹೇಳಿ ನಮ್ಮ ಮಕ್ಕಳಿಗೆ ಏನ್ ಮಾಡ್ಬೇಕು ಅಂದ್ರೆ ಸಂಸ್ಕಾರ ಕಲಿಸ್ಬೇಕು. ಎಲ್ಲರೂ ಹೇಳ್ತಾರೆ, ಮಗು 1 ವರ್ಷ 2 ವರ್ಷದ ಮಕ್ಕಳು ಹಾಲು ಕುಡಿಲಿಲ್ಲ, ಅದೇನಾದ್ರು ಊಟ ಮಾಡಲಿಲ್ಲ ಅಂತೇಳಿ ಸಾಮಾನ್ಯವಾಗಿ ನಾವು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಂಥದ್ದು, ಯಾರಾದ್ರೂ ಪಂಡಿತರ ಹತ್ರಕ್ಕೆ ಹೋಗುವಂತ ಯಂತ್ರ ಹಾಕ್ಸುವಂಥದ್ದು, ತಾಯ್ತ ಬರ್ಸುವಂಥದ್ದು ಕಾಮನ್. ಯಾವಾಗ? 2 ವರ್ಷ 3 ವರ್ಷ. ಮಗು 18 ವರ್ಷ ಕಳೆದ ಮೇಲೆ ಮತ್ತೆ ಅದೇ ಮಟ್ಟಕ್ಕೆ ಹೋಗಿ ಸ್ವಾಮೀಜಿ ನನ್ನ ಮಕ್ಕಳ ಅನ್ನ ಹಾಕ್ತಲ್ಲ ಅನ್ನುವಂಥ ಪರಿಸ್ಥಿತಿ ನಮಗೂ ನಿಮ್ಗೂ ಬರಬಾರ್ದು ಅಂತ ಹೇಳಿದ್ರೆ ಮಕ್ಕಳಿಗೆ ಏನ್ ಮಾಡಬೇಕು? ಸಂಸ್ಕಾರ ಕಲಿಸ್ಬೇಕು, ಶಿಕ್ಷಣ ಜೊತೆಗೆ ಮೌಲ್ಯವನ್ನು ಕಲಿಸ್ಬೇಕು. ನೀವು ಮನೆಗಳಲ್ಲಿ ಹೋಗಿ ಗಂಡ ಹೆಂಡತಿ ಬಹಳ ಅದ್ಭುತವಾಗಿ ನೀವು ಜಗಳ ಮಾಡಿಕೊಂಡ್ರೆ ಆ ಮಕ್ಕಳಿಗೆ ಬ್ರೈನ್ ಭಾಷೆ ಹೋಗ್ತವೆ. ನಾಳೆ ನಿಮ್ಮ ನಾವು ಸಿಂಗ್ಯುಲರ್ ಆಗಿ ಮಾತನಾಡಿಸ್ತೇವೆ. ಇವತ್ತು ಯಾರಾದ್ರೂ ನಿಮ್ಮನೆಗೆ ವಯಸ್ಸಾದವರು, ನಿಮ್ಮ ಅಪ್ಪನೋ ಮಾವನೋ ಯಾರಾದ್ರೂ ನಿಮ್ ಮನೆಗೆ ಬಂದ್ರೆ ಎಷ್ಟು ನಿಮ್ಮ ಮಕ್ಕಳು ಚೇರ್ ಕೊಡಲ್ಲ, ಕಾಲ್ ಮೇಲೆ ಕಾಲ್ ಹಾಕಿ ಕುಂತಿರ್ತವೆ ಅಥವಾ ಮೊಬೈಲ್ ಹಿಡ್ಕೊಂಡು ಕುಂತಿರ್ತವೆ. ಇವತ್ತು ಮಕ್ಕಳನ್ನ ಆಟ ಆಡಿಸುವಂಥದ್ದು, ಮಕ್ಕಳನ್ನ ಸಮಾಧಾನ ಮಾಡುವಂಥದ್ದು ನಿಮ್ಗೆಲ್ಲರಿಗೂ ಬಹಳ ಈಸಿ. ಆ ಮಗು ಜೋರಾಗಿ ಹತ್ರ ಒಂದ್ ಕೈಲಿ ಒಂದು ಫೋನ್ ಕೊಟ್ಬಿಟ್ರೆ ಸಾಕು, ಮಕ್ಕಳೇನಿಲ್ಲ ನೀವೇ ಸಮಾಧಾನ ಆಗ್ತೀರ ಅಂದ್ಮೇಲೆ ಮಕ್ಕಳ ಸಮಾಧಾನ ಮಾಡುವಂಥದ್ದು ಏನ್ ದೊಡ್ಡ ವಿಚಾರ ಅಲ್ಲ. ನೀವೇ ಹೇಳ್ತೀರಿ ಏನಾಗಿದೆ, ಎಲ್ಲರ ಮನೆಗಳಲ್ಲೂ ಕೂಡ ಇವತ್ತು ಮೊಬೈಲ್ ಇಟ್ಕೊಂಡಿದೀವಿ. ಇವತ್ತು ಸಾಮಾಜಿಕ ಜಾಲತಾಣ ಬಂದ ಮೇಲೆ, ಈ ಮೊಬೈಲ್ಗಳು ಬಂದ ಮೇಲೆ ಎಷ್ಟೋ ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ತಾ ಇದಾವೆ.
ಮಕ್ಕಳನ್ನ ಶಾಲೆಗೆ ಸೇರಿಸುವ ಮುನ್ನ ಅಕ್ಷರಾಭ್ಯಾಸವನ್ನ ಅಥವಾ ವಿದ್ಯಾರಂಭ ನಡೆಸುವ ಪದ್ಧತಿ ಕೂಡ ಇದರಲ್ಲಿ ಒಂದಾಗಿದ್ದು, ಇದರ ನಂತರವೇ ಶಾಲಾ ಶಿಕ್ಷಣವನ್ನ ನೀಡಲಾಗುತ್ತೆ ಎಂದರು. ಪ್ರತಿಯೊಬ್ಬ ಮಾನವರ ಬದುಕಿನಲ್ಲೂ ವಿದ್ಯಾಭ್ಯಾಸ ಎನ್ನುವುದು ಹೆಚ್ಚು ಮುಖ್ಯ ಸಂಗತಿಯಾಗಿದೆ. ಶಿಕ್ಷಣವನ್ನ ಪಡೆಯೋದು ಅಂದ್ರೆ ಜ್ಞಾನ ಮತ್ತು ಬುದ್ಧಿಮತ್ತೆಯ ಲೋಕವನ್ನ ಪ್ರವೇಶಿಸಿದಂತೆ ಎಂದರು. ಶಾಲೆಯ ಮುಖ್ಯಸ್ಥ ಕೃಷ್ಣಪ್ಪ ಮಾತನಾಡಿ, ಅನ್ನ ಕೊಡುವ ಯಾವುದೇ ವಿದ್ಯೆಯನ್ನ ಕಲಿಯಲು ಅಕ್ಷರ ಬೇಕು, ಅದು ಸುಲಭವಾಗಿ ದಕ್ಕೋದಿಲ್ಲ, ಸಾಕಷ್ಟು ಅಭ್ಯಾಸ ಮಾಡಬೇಕು ಎಂದರು. ಮಕ್ಕಳಿಗೆ ಇದು ಸಂಭ್ರಮದ ದಿನ. ಮಕ್ಕಳು ಆರಂಭದಲ್ಲಿ ತಮ್ಮ ತಂದೆ ತಾಯಿಗಳಿಂದ ಅಕ್ಷರಾಭ್ಯಾಸವನ್ನ ಪ್ರಾರಂಭಿಸ್ತಾರೆ. ಮಕ್ಕಳಿಗೆ ಯಾರೇ ಶಿಕ್ಷಣ ಕಲಿಸಿದ್ರೂ ಕೂಡ ಮೊದಲು ತಾಯಿಯಿಂದ ಕಲಿಯುವಂತಹ ಶಿಕ್ಷಣಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಎಂದರು. ಯಶಸ್ಸು ವಿದ್ಯಾಸಂಸ್ಥೆಯ ಸಿಇಒ ಯಶಸ್ ಮಾತನಾಡಿ, ವಿದ್ಯೆಯ ಆರಂಭವೇ ಒಂದು ಉತ್ತಮ ಸಂಸ್ಕಾರ. ಈ ಸಂಸ್ಕಾರವು ಬಹಳ ಪೂರ್ವದಿಂದಲೂ ಕೂಡ ಚೂಡ ಕರ್ಮದೊಡನೆಯೇ ಮಾಡ್ತಾ ಇದ್ರು. ವಾಲ್ಮೀಕಿ ಮಹರ್ಷಿಗಳು ಲವಕುಶಲರಿಗೆ ಚೂಡ ಕರ್ಮವಾದ ಮೇಲೆ ವಿದ್ಯಾರಂಭ ಮಾಡಿಸಿದ್ರು. ಶಾಸ್ತ್ರದ ಪ್ರಕಾರ ಮಕ್ಕಳಿಗೆ 5ನೇ ವರ್ಷ, 5ನೇ ತಿಂಗಳ, 5ನೇ ದಿನ ಅಕ್ಷರಾಭ್ಯಾಸ ಮಾಡಬೇಕು. ಈಗಿನ ಮಕ್ಕಳು ಈ ವೇಳೆಗಾಗಲೇ ಶಾಲೆಗೆ ಹೋಗ್ತಿರ್ತಾರೆ. ಆದ್ದರಿಂದ ಅವರ ಬೆಳವಣಿಗೆ ಮತ್ತು ಬುದ್ಧಿ ತಿಳಿಸುವ ಇದಕ್ಕೆ ಮುಂಚೆಯೇ ಅಕ್ಷರಾಭ್ಯಾಸ ಪ್ರಾರಂಭಿಸುವುದು ಉತ್ತಮವಾದ ಬೆಳವಣಿಗೆ. ಪೋಷಕರು ಮಕ್ಕಳ ಕುರಿತು ಹೆಚ್ಚು ಕಾಳಜಿ ವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷ ಕೃಷ್ಣಪ್ಪ, ಶಾಲೆಯ ಕಾರ್ಯದರ್ಶಿ ರಾಜೇಶ್ವರಿ, ಶಾಲೆಯ ಸಿಇಒ ಯಶಸ್, ಮುಖ್ಯೋಪಾಧ್ಯಾಯಿನಿ ಭವ್ಯ, ರೂಪಾ, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.